ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ HD ಕೋಟೆ ವಿಜಯ್ ಕುಮಾರ್ ಮಾತಾಡ್ತೀನಿ. ಏನಪ್ಪ ವಿಷಯ ವಿಡಿಯೋದಲ್ಲಿ ಇವತ್ತು ಹೊಂಡ ಎಲ್ಲ ತೋರಿಸ್ಕೊಂಡು ಬಂದಿದ್ದೇನೆ ಅಂತನಾ? ನೋಡಿ, ಈ ಜಾಗ HD ಕೋಟೆಯಿಂದ 3 ಕಿಲೋಮೀಟ್ರ್ ವ್ಯಾಪ್ತಿಲಿರುವಂಥದ್ದು, ಮತ್ತು ಟೌನ್ ಲಿಮಿಟ್ಗೆ ಸೇರಿದ ಜಾಗ. ಟೋಟಲ್ ಒಂದು 5 ಎಕರೆ 13 ಗುಂಟೆ ಸಿಗುವಂಥ ಜಾಗ. ಮತ್ತು ಗದ್ದೆ ಜಾಗ ಇದು. ಹೇಳ್ಬೇಕು ಅಂದರೆ ಜಮೀನಲ್ಲ, ಗದ್ದೆ ಜಾಗ. ಆಮೇಲೆ ಇದರಲ್ಲಿ ಏನು ಹೇಳ್ಬೇಕು ಅಂದರೆ ಒಳ್ಳೆ ವಾತಾವರಣ ಇದೆ ಜಾಗದಲ್ಲಿ, ಏನು ತೊಂದರೆ ಇಲ್ಲ. ಮತ್ತು ಮೀನು ಫಿಶ್ ಹೊಂಡ ಮಾಡ್ಕೋಬೋದು, ಮತ್ತು ಇನ್ನು ಏನೇನೋ ಥರದ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಬೋದು. ಬೇಕಾದ್ರೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಥರ ಎಲ್ಲನೂ ಮಾಡ್ಬೋದು ಈ ಜಾಗದಲ್ಲಿ. ತುಂಬ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ಏನು ಮಾತಾಡೋಂಗಿಲ್ಲ ವಾತಾವರಣದ ಬಗ್ಗೆ. ಮತ್ತು ಮಧ್ಯದಲ್ಲಿ ನೀರೆಲ್ಲ ಹರಿದು ಬರ್ತದೆ. ಅದೇ ಇಲ್ಲೇ ಒಂದು ಹೊಳೆ ಇದೆ, ಆ ಹೊಳೆ ಹತ್ರ ಹೋಗಿ ಸೇರುತ್ತೆ ನೀರು. ಅದೇ ನೋಡಿ, ಮೀನು ಫಿಶ್ ಹೊಂಡ ಮಾಡ್ಕೊಂಡಿರೋದು ಇವರು. ಗೌರ್ಮೆಂಟಿಂದ ಫಿಶ್ ಹೊಂಡ ಮಾಡೋಕ್ಕೆ ಇವ್ರಿಗೆ ಹೇಳಿದರು, ಹಾಗಾಗಿ ಇವರು ಫಿಶ್ ಹೊಂಡ ಮಾಡ್ಕೊಂಡಿದ್ದಾರೆ. ಈಗ ರೆಡಿ ಆಗುತ್ತೆ, ಮೀನು ಬಿಡ್ಬೇಕು ಇದಕ್ಕೆ. ಮತ್ತು ಸುತ್ತಮುತ್ತ ಒಳ್ಳೆ ವಾತಾವರಣ ಇದೆ. ಮತ್ತು HD Kote to Mananthavady, Mysuru to Mananthavady ರೋಡ್ಗೆ 1-2 ಕಿಲೋಮೀಟ್ರ್ ದೂರದಲ್ಲಿರುವಂಥದ್ದು. ಕಾಡು ವಾತಾವರಣ ಇದೆ ಜಾಗ. ಟೋಟಲ್ ಒಂದು 5 ಎಕರೆ 13 ಗುಂಟೆ ಸಿಗುತ್ತೆ. ರೈಟಲ್ಲೆಲ್ಲ ಹೇಳ್ಬೇಕು ಅಂದರೆ ಜಾಸ್ತಿ ಏನು ಹೇಳ್ತಲ್ಲ ಇವರು, ಒಂದು 20 ಲಕ್ಷದ ಒಳಗಡೆ ಇದ್ದಾರೆ. ಒಂದು 16 ಲಕ್ಷಕ್ಕೆ ಎಕರೆ ಫೈನಲ್ ಆಗ್ಬೋದು, 16, 16.5 ಈ ಥರ ಎಕರೆ ಫೈನಲ್ ಆಗ್ಬೋದು. ಇಷ್ಟೊಂದು ಕಡಿಮೆಗೆ ಜಾಗ ಯಾರೂ ಕೊಡಲ್ಲ ಈ HD ಕೋಟೆ ತಾಲೂಕಲ್ಲಿ. ಇದೊಂದು ಗದ್ದೆ ಜಾಗ, ಗದ್ದೆ ಬಯಲಾಗಿರೋದ್ರಿಂದ ಈ ರೇಟ್ಗೆ ಇವರು ಕೊಟ್ಬಿಡ್ತಾ ಇರೋದು. ಇದ್ರ ಅಕ್ಕಪಕ್ಕನೇ ನೋಡಿ, ಅಲ್ಲಿ ಝೂಮ್ ಮಾಡ್ತೀನಿ ನೋಡಿ, ಈ ಪ್ರದೇಶ ಎಲ್ಲನೂ ಕೇಳ್ತಾ ಇದ್ದೀನಿ. 9 ಎಕರೆ ಇದೆ, ಅವರೆಲ್ಲ 25 ಲಕ್ಷ ಹೇಳ್ತಾ ಇದ್ದಾರೆ ಎಕರೆಗೆ. ಇವ್ರದ್ದು ರೋಡ್ಗೆ ಬರುತ್ತೆ, ರೋಡೇ ಸಿಗುತ್ತೆ ಇವ್ರಿಗೆ. ಆ ರೋಡಿಂದ ಒಳಗಡಿಕೆ ಇರುವಂಥ ಜಾಗ. ಒಂದು 200 ಮೀಟ್ರ್ ರೋಡ್ ಸರಿ ಇಲ್ಲ, ಜಾಗ ಚೆನ್ನಾಗಿಲ್ಲ. ಒಂದು 200 ಮೀಟ್ರ್ ಒಳಗಡೆ ರೋಡ್ ಬರೋಕ್ಕೆ ಚೆನ್ನಾಗಿಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಯಾರಾದರೂ ಅಗ್ರಿಮೆಂಟ್ ಹಾಕ್ಕೊಂಡು ಕ್ಲೀನಾಗಿ ರೆಡಿ ಮಾಡಿಕೊಂಡ್ರೆ ಅದನ್ನೆಲ್ಲ ನಾನೇ ನಿಂತು ಮಾಡ್ಕೊಡ್ತೀನಿ ನೀಟಾಗಿ. ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಆಗಿದೆ, ಜನರಲ್ ಪ್ರಾಪರ್ಟಿ. ಈ ರೇಟಲ್ಲಿ ಯಾರೂ ಕೊಡಲ್ಲ. ನಾನು ಈಗ ಸರ್ವೆ ಮಾಡ್ತಾಯಿದ್ದೀನಿ ನಮ್ಮ ತಾಲೂಕಲ್ಲೆಲ್ಲ, ಮತ್ತು ಎಲ್ಲೂ ಈ ರೇಟಲ್ಲಿ ಇಲ್ಲ ಜಮೀನು. ಹಾಗಾಗಿ ಈ ಜಮೀನನ್ನ ಕ್ಲೀನಾಗಿ ಸೇಲ್ ಮಾಡ್ಕೊಡೋಣ ಅಂತ ವೀಡಿಯೋ ಮಾಡಾಕ್ತಾಯಿದ್ದೀನಿ. ಯಾರೇ ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ. ನನ್ನ ಹೆಸರು ವಿಜಯ್ ಕುಮಾರ್ ಅಂತ, HD ಕೋಟೆ ನಿವಾಸಿ. ಇದೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ಜಾಗ, ಒಳ್ಳೆ ವಾತಾವರಣ ಅಂತ ಹೇಳ್ಬೋದು. ನಮ್ಮ HD ಕೋಟೆಯವ್ರಿಗೆ ಇದನ್ನು ಸೇಲ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ನಮ್ಮ HD ಕೋಟೆ ಅವರು ತಗೊಳಕ್ಕೆ ರೆಡಿ ಇದ್ದಾರೆ. ಸ್ವಲ್ಪ ಮಾತುಕತೆಗೆ ಸ್ವಲ್ಪ ಲೇಟ್ ಆಗ್ತಾಯಿದೆ, ಈ ಅಮಾವಾಸ್ಯೆ ಆಷಾಢ ಅಂತೆಲ್ಲ ಇತ್ತಲ್ಲ, ಅದಕ್ಕೋಸ್ಕರ. ಹಾಗಾಗಿ ಇವತ್ತು ಇಲ್ಲೂ ಬಂದಿದ್ದೆ, ಮತ್ತೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆ ಜಾಗ ಅಂತ ಹೇಳ್ಬೋದು. ಇವತ್ತು ಪರ್ಚೇಸ್ ಮಾಡಿದ್ರೆ ನಾಳೆ ದಿನ ಪರ್ಚೇಸ್ ಮಾಡಿ ಯಾರು ಕ್ಲೀನಾಗಿ ರೆಡಿ ಮಾಡಿ ಲ್ಯಾಂಡ್ನ ಫೆನ್ಸನ್ನೆಲ್ಲ ಹಾಕಿ ನನ್ನ ಕೈಲಿ ಕೊಡ್ತಿರೋ ಮತ್ತೆ ರೀಸೇಲ್ಗೆ ಅವ್ರಿಗೆ ಒಳ್ಳೆ ರೇಟೇ ಮಾಡಿಸ್ಕೊಡ್ತೀನಿ. ಇಲ್ಲ ಬೇಡ, ನಾನು ಇದನ್ನೇ ಯೂಸ್ ಮಾಡ್ಕೊಂಡು ನನಗೆ ಇದ್ಕೊಳ್ಳಿ, ನಾನು ಸೇಲ್ ಮಾಡಲ್ಲ ಯಾರಿಗೂ, ಒಳ್ಳೆ ಜಾಗ ನಾನೇ ಇಟ್ಕೋತೀನಿ ಅನ್ನೋರ್ಗೂ ಏನು ತೊಂದರೆ ಇಲ್ಲ. ನೀಟಾಗಿ ಲೀಗಲ್ ಡಾಕ್ಯುಮೆಂಟ್ಸು, ಜನರಲ್ ಪ್ರಾಪರ್ಟಿ ಕ್ಲೀನಾಗಿ ಇಟ್ಕೋಬೋದು. ಯಾವುದೇ ಏನು ತಕರಾರಿಲ್ಲ ಜಾಗದ್ದು, ಕ್ಲೀನಾಗಿ ಕೆಲಸ ಆಗುತ್ತೆ ಇದ್ರದ್ದು. ಡಾಕ್ಯುಮೆಂಟ್ಸು ಕೂಡ HD ಕೋಟೆ ತಾಲೂಕಲ್ಲೇ ಎಲ್ಲ ಥರದ್ದು ಡಾಕ್ಯುಮೆಂಟ್ಸು ಕೂಡ ತೆಗೆಸ್ಕೊಡ್ತೀನಿ. ಮತ್ತು ಅಗ್ರಿಮೆಂಟ್ ಹಾಕ್ಸ್ತೀನಿ ಸ್ಟಾರ್ಟಿಂಗಲ್ಲಿ, ಇಲ್ಲ ಡೈರೆಕ್ಟ್ ರಿಜಿಸ್ಟರ್ ಇದ್ದರೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಗ್ರಿಮೆಂಟ್ ಹಾಕ್ಸ್ಕೊಡ್ತೀನಿ, ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಸ್ಕೊಡ್ತೀನಿ ಜಾಗದ್ದು. ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ನಂಬರ್ ಹಾಕಿದ್ದೀನಿ. ನೋಡಿ, ಇದೇ ಈ ಜಮೀನಿಗೆ ಬರುವಂಥ ರೋಡು. ನೋಡಿ, ಇದೇ ಈ ಜಮೀನಿಗೆ ಬರುವಂಥ ರೋಡು ಬಂದು ಹಿಂಗೆ ರೈಟ್ ಸೈಡ್ಗೆ ಇರುವಂಥ ಜಮೀನು. ನೋಡಿ, ಇಲ್ಲೇ ಇದೇ ರೋಡು, ನಾನು ನಿಂತಿರೋದು ಏನಿದೆ ನಿಂತಿದ್ದೀನಿ, ಇದು ರೋಡು, ಇದು ಜಮೀನು. ಮತ್ತು ಕರೆಂಟ್ ವ್ಯವಸ್ಥೆ ಏನಿಲ್ಲ ಅಂತೇನಿಲ್ಲ, ಕರೆಂಟ್ ಪೋಲು ಈ ಜಮೀನುವರೆಗೂ ಬಂದಿದೆ. ಕರೆಂಟ್ ವ್ಯವಸ್ಥೆನೂ ಇದೆ, ನೀರು ವ್ಯವಸ್ಥೆನೂ ಇದೆ, ರೋಡ್ ವ್ಯವಸ್ಥೆನೂ ಇದೆ. ಸ್ವಲ್ಪ ರೋಡ್ ರೆಡಿ ಮಾಡ್ಕೋಬೇಕು. ಹೀಗೆ ಮುಂದೆ ಹೋಗ್ತೀನಿ ನೋಡಿ, ಹಾಗೆ ಕಂಟಿನ್ಯೂ ರೋಡ್ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ಈ ಥರ ಇದೆ ರೋಡು. ಯಾರಾದರೂ ರೆಡಿ ಮಾಡ್ಕೊತೀನಿ ಕ್ಲೀನಾಗಿ ಅನ್ನೋದಾದರೆ ಖಂಡಿತವಾಗ್ಲೂ ಬನ್ನಿ, ಒಳ್ಳೆ ಜಮೀನು. ನೋಡಿ, ಇಲ್ಲೆಲ್ಲ ಜೋಳ ಬೆಳೆದಿದ್ದಾರೆ ಈ ಸರಿ, ತುಂಬ ಚೆನ್ನಾಗಿ ಬಂದಿದೆ ಜೋಳ ಮಾತ್ರ, ಸಖತ್ತಾಗಿ ಬಂದೈತೆ ಜೋಳ. ಮಣ್ಣು ಅದೇ ರೀತಿ ಒಂಥರ ಈ ಕಡೆ ಗ್ರಾವೆಲ್ಲು, ಈ ಕಡೆ ಕಪ್ಪು, ಈ ಕಡೆ ಸ್ವಲ್ಪ ಕೆಂಪು ಮಿಶ್ರ, ಈ ಥರ ಮಣ್ಣಿರೋಂಥ ಜಾಗ ಇದು. ತುಂಬ ಚೆನ್ನಾಗೈತೆ ಜಾಗ ಮಾತ್ರ. ಗಟ್ಟಿ ಮಣ್ಣು ಹೇಳ್ಬೋದು, ಕಲ್ಲು ಮಣ್ಣು ಒಂಥರ ಚೆನ್ನಾಗಿದೆ. ಬೆಳೆನೂ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಮಣ್ಣು ಚೆನ್ನಾಗಿದೆ. ನೋಡಿ, ಇದೇ ರೋಡು ಹೋಗ್ತಾ ಇರೋದು, ನನ್ನ ರೋಡು ನೋಡಿ, ನಮ್ಮ ಹುಡುಗರು ಹೋಗ್ತಾ ಇದ್ರಲ್ಲ ಅಲ್ಲಿ, ಇದೇ ರೋಡು ಈ ಥರ ಇದೆ. ಇನ್ನೂ ಸ್ವಲ್ಪ ಮುಂದೆ ಹಾಳಾಗಿದೆ, ತೋರಿಸ್ಕೊಡ್ತೀನಿ. ಸುತ್ತಮುತ್ತ ವಾತಾವರಣ ಇದು, ಎಲ್ಲ ಕಡೆ ಹಸ್ರು ಹಸ್ರು ಹಸ್ರು, ಎಲ್ಲೂ ಏನು ಬರೀ ಕಾಂಕ್ರೀಟೇ ಇಲ್ಲ ಈ ಕಡೆ. ಎಲ್ಲೋ ಒಂದೊಂದು ಕಡೆ ಒಂದು ಕಾಂಕ್ರೀಟ್ ಮನೆಗಳವೆ ಅಷ್ಟೇ, ಅದು ಬಿಟ್ಟರೆ ಇನ್ನು ಕಾಂಕ್ರೀಟೇ ಇಲ್ಲ ಈ ಕಡೆ. ಕಾಂಕ್ರೀಟ್ ಪ್ರದೇಶ ಅಲ್ಲ ಇದು, ಹಸ್ರು ನೀರು ವಾತಾವರಣ ತುಂಬ ಸಕ್ಕತ್ತಾಗೈತೆ. ಇಲ್ಲೇ ಇದ್ಬಿಡ ಅನ್ಸುತ್ತೆ. ನನ್ನ ಹತ್ರ ಏನಾದ್ರು ದುಡ್ಡಿದ್ರೆ ನಾನೇ ಕೊಂಡ್ಬಿಡ್ತಾ ಇದ್ದೆ ಜಮೀನ, ಅಷ್ಟು ಚೆನ್ನಾಗೈತೆ ವಾತಾವರಣ ಜಾಗ. ಬಟ್ ನನಗೆ ದೇವ್ರು ಕೊಟ್ಟಿಲ್ಲ. ಅಕಸ್ಮಾತ್ ಮುಂದೆ ಏನಾರು ಆ ಥರ ಕೊಟ್ಟರೆ ಖಂಡಿತವಾಗ್ಲೂ ಈ ಜಮೀನನ್ನ ನಾನೇ ಪರ್ಚೇಸ್ ಮಾಡ್ಕೊತೀನಿ, ಅಷ್ಟು ಚೆನ್ನಾಗೈತೆ ಜಾಗ ಅದು. ಇದು ಯಾರೋ ತಗೊಳ್ಳಿ ನೀವು ಅಂತ ಹೇಳ್ತಾ ಇಲ್ಲ, ಈ ಸಿಚುವೇಶನ್ ಹಂಗಿದೆ ಈ ಜಾಗದ್ದು. ನೋಡಿ, ಇದೇ ಜಾಗ, ಇದು ರೋಡು. ನೋಡಿ, ಎಲ್ಲ ಹಳ್ಳ ಎಲ್ಲ ಒಡೆದು ಒಂಥರ ಟ್ಯಾಕ್ಟ್ರು ಅವು ಎತ್ತಿನ ಗಾಡಿ ಎಲ್ಲ ಓಡಾಡಿ ಈ ಥರ ಆಗಿದೆ. ಇದೇ ರೋಡು, ಎಲ್ಲ ಅನುಮತಿ ಮೇರೆಗೆ ಬಿಟ್ಕೊಂಡಿರೋಂಥ ರೋಡ್ ಇದು. ಮತ್ತು ಸ್ಕೆಚ್ಚಲ್ಲಿ ಆ್ಯಡ್ ಆಗಿದೆ ರೋಡ್ ಇದು, ಸ್ಕೆಚ್ಚಲ್ಲಿ ಆ್ಯಡ್ ಆಗಿದೆ, ಅನುಮತಿ ಮೇರೆಗೆ ಬಿಟ್ಕೊಂಡಿರೋದು, ನಕಾಸೆ ರೋಡಲ್ಲ.
ಅಕ್ಕಪಕ್ಕದವ್ರು ಏನು ತೊಂದರೆ ಇಲ್ಲ, ಜಮೀನವ್ರು ಎಲ್ಲ ಸೇರಿ ಮೇಲ್ಗಡೆಯಿಂದ ಬಿಟ್ಕೊಂಡಿರೋಂಥ ರೋಡ್ ಇದು. ಯಾರು ಏನು ತೊಂದರೆ ಮಾಡಲ್ಲ ರೋಡ್ಗೆ. ಲಾಸ್ಟ್ ಕೊನೆವರೆಗೂ ಆ ಜಮೀನು ಏನು ಸೇಲ್ಗಿಟ್ಟಿದೆ ಆ ಜಮೀನ್ವರೆಗೂ ಹೋಗಿದೆ. ಅದ್ರ ಮುಂದೆನೂ ಕೂಡ ಬೇರೆಯವ್ರಿಗೆ ಒಂದು ಕನೆಕ್ಟ್ ಆಗುತ್ತೆ ರೋಡ್ ಅದು. ಅದಕ್ಕೋಸ್ಕರ ಅದನ್ನು ರೋಡು ಅನುಮತಿ ಮೇರೆಗೆ ಇಲ್ಲಿ ನಮ್ಮ HD ಕೋಟೆ ಪುರಸಭೆಯಿಂದಲೇ ಬಂದು ಇದನ್ನೆಲ್ಲ ಕೆಲಸ ಮಾಡಿ ಸೈಡಲ್ಲಿ ಎರಡು ಕಡೆ ಟ್ರಂಚ್ ಹಾಕಿದ್ದಾರೆ. ಟ್ರಂಚ್ ಮಾಡಿ ಮತ್ತು ಮೆಟ್ಲಿಂಗ್ ಆಗಿದೆ ರೋಡು. ಒಂದ್ಸರಿ ಮೆಟ್ಲಿಂಗ್ ಮಾಡಿದ್ದಾರೆ. ಈ ಕಡೆ ಯಾರು ಜಾಸ್ತಿ ಓಡಾಡ್ದಿರೋ ಕಾರಣ ಇನ್ನು ಯಾರೂ ಇದನ್ನ ಸರಿ ಮಾಡಿಲ್ಲ ರೋಡು. ಕಾರ್ ವ್ಯವಸ್ಥೆ ಎಲ್ಲ ಇಲ್ಲ, ಕಾರೆಲ್ಲ ಒಳಗಡೆ ಬರೋಕ್ಕಾಗಲ್ಲ. ಟೂ ವೀಲರಲ್ಲಿ ಓಡಾಡ್ಬೋದು, ಅದು ಬಿಟ್ಟರೆ ನಡ್ಕೊಂಡು ಓಡಾಡ್ಬೋದು, ಎತ್ತಿನ ಗಾಡೀಲಿ ಓಡಾಡ್ಬೋದು, ಟ್ಯಾಕ್ಟ್ರಲ್ಲಿ ಓಡಾಡ್ಬೋದು. ರೆಡಿ ಮಾಡ್ಕೋಬೇಕು ರೋಡು ಇದು. ಮತ್ತು ಆ ಜಮೀನು ಸೇಲಾದರೆ ಯಾರಿಗಾದರೂ ಓನರೇ ಸ್ವಲ್ಪ ನಿಂತ್ಕೊಂಡು ಇದನ್ನೆಲ್ಲ ಸೈಡಲ್ಲಿ ಟ್ರಂಚ್ ಮಾಡಿಸಿ ಕ್ಲೀನಾಗಿ ಸ್ವಲ್ಪ ಮಣ್ಣೆಲ್ಲ ಎಳಿಸಿ ರೋಡ್ ಮಾಡಿಸ್ಕೊಡ್ತೀನಿ ಅಂತ ಒಂದು ಮಾತು ಕೊಟ್ಟಿದ್ದಾರೆ. ನೋಡೋಣ, ಯಾರಾದರೂ ತೊಗೊಂಡ್ರೆ ಅವ್ರ ಕಡೆಯಿಂದ, ಈ ಜಮೀನು ಓನರ್ ಕಡೆಯಿಂದನೇ ಇದನ್ನು ರೋಡ್ ರೆಡಿ ಮಾಡಿಸ್ಕೊಡೋಕ್ಕೆ ಪ್ರಯತ್ನ ಮಾಡಿಸ್ತೀನಿ ನಾನು. ಮತ್ತು ಲ್ಯಾಂಡು JCB work ಮಾಡಿಸಿ ಯಾರು ತೊಗೋತಾರೆ ಲ್ಯಾಂಡು ಅವರೇ ರೆಡಿ ಮಾಡ್ಕೋಬೇಕು. ನೋಡಿ, ಮೆಟ್ಲಿಂಗಾಗಿ ಮೋರಿ ಎಲ್ಲ ಆಗಿದೆ. ಇದು ಮೋರಿ ಆಗಿರೋದು ಇದ್ದಂಥದ್ದು ಇದು. ಮತ್ತು ಸೈಡಲ್ಲಿ ಟ್ರೆಂಚು ಕೂಡ ಇದೆ. ಎರಡು ಸೈಡು ಟ್ರೆಂಚ್ ಇದೆ. ಗದ್ದೆ ಬಯಲಾಗಿರೋದ್ರಿಂದ ನೀರು ಬರುತ್ತೆ ಮೇಲ್ಗಡೆಯಿಂದ, ಹಾಗಾಗಿ ಸೈಡಲ್ಲಿ ಟ್ರೆಂಚ್ ಇದೆ. ಕೆಳಗಡೆ ಹೊಳೆ ಇದೆ, ಅಲ್ಲಿ ಮುಂದೆ ಹೊಳೆ ಇದೆ, ಆ ಹೊಳೆಗೆ ಹೋಗಿ ಸೇರುತ್ತೆ ನೀರೆಲ್ಲ. ರೋಡ್ ಇಲ್ಲ ಅಂತೇನಿಲ್ಲ, ರೋಡ್ ಇದೆ, ರೆಡಿ ಮಾಡ್ಕೋಬೇಕು. ಈ ಥರ ಇದೆ ನೋಡಿ ರೋಡ್. ನೋಡಿ, ಈ ಥರ ಇದೆ ರೋಡು. ಎಲ್ಲ ದನ ಕರು ಓಡಾಡೋಂಥ ಜಾಗಗಳಿಗೂ, ಟ್ಯಾಕ್ಟ್ರ್ ಓಡಾಡೋಂಥ ಜಾಗ. ಇನ್ನು ಜಾಸ್ತಿ ಕಾರ್ಗಳೆಲ್ಲ ಬಂದಿಲ್ಲ ಈ ಕಡೆ. ಕಾರ್ಗಳೆಲ್ಲ ಬರಬೇಕು ಅಂದರೆ ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಆಗ್ಬೇಕು ಜಾಗ ಇದು. ಏನಂದರೆ ಮೀನು ಸಾಗಾಣಿಕೆ ಮಾಡ್ಬೋದು, ಕುರಿ ಕೋಳಿ ಸಾಗಾಣಿಕೆ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಸಿಟಿಯಿಂದ ಸ್ವಲ್ಪ ಒಂದು 3 ಕಿಲೋಮೀಟ್ರ್ ದೂರದಲ್ಲಿದೆ, ಅದು ಹೇಳ್ಬೋದು. ಅದಕ್ಕೊಂದು ಅನುಕೂಲವಾಗಿದೆ. ಮನೆ ಕಟ್ಕೊಂಡು ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ. ಈ ಹಳ್ಳಿ ವಾತಾವರಣದ ಇಷ್ಟಪಡ್ತಾರಲ್ಲ ಅಂಥವ್ರಿಗೆ ಏಳು ಮಾಡಿಸ್ದಂಗಿದೆ. ನೋಡಿ, ಈ ಥರ ಇದೆ ರೋಡು. ಇದನ್ನೆಲ್ಲ ಸ್ವಲ್ಪ ರೆಡಿ ಮಾಡಬೇಕು. ನಾನು ನಿಂತ್ಕೊಂಡಿರ್ತೀನಿ ಈ ಜಾಗಕ್ಕೆ. ಯಾರಾದರೂ ಬೈಯರು ಈ ಲ್ಯಾಂಡ್ನ ಕೊಂಡೋದ್ರೆ ಅವ್ರಿಗೆ ಕ್ಲೀನಾಗಿ ಎಲ್ಲ ರೆಡಿ ಆಗೋವರೆಗೂ ನಾನು ಜೊತೆಲೇ ಇರ್ತೀನಿ. ಕ್ಲೀನಾಗಿ ಎಲ್ಲ ರೆಡಿ ಮಾಡಿಸ್ಕೊಡ್ತೀನಿ ನಾನು. ನೋಡಿ, ಈ ಥರ ಇದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಸುತ್ತಮುತ್ತ ವಾತಾವರಣ, ಮಳೆ ಬರ್ತಾಯಿದೆ, ವಿಡಿಯೋ ಮಾಡ್ತಾಯಿದ್ದೀನಿ ಬಂದು. ಸರಿ, ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. Thank you, thank you so much. Video ನೋಡ್ತಿರೋರಿಗೆಲ್ಲ thanks a lot, bye. ಯಾವುದು ಕೊಳಚೆ ನೀರಲ್ಲ, ಫ್ರೆಶ್ ನೀರು. ಸೈಡಲ್ಲಿ ಟ್ರೆಂಚಲ್ಲಿ ಬಂದಿರೋಂಥ ನೀರುಗಳಿದು. ಮತ್ತು ಮಳೆ ಊದು ನಿಂತಿರೋಂಥ ನೀರು.
ಓಕೆ, ಬಾಯ್. ನನ್ನ ಗಾಡೀಲಿ ನಿಂತಿದೆ, ತೊಗೊಂಡೋಗ್ತೀನಿ. ವೀಡಿಯೋ ಎಂಡ್ ಆಗ್ತಾಯಿದೆ. ಇದೇ ಥರ ಪ್ರಾಪರ್ಟಿ ಲ್ಯಾಂಡ್ಗಳನ್ನ ಹುಡುಕ್ತಾರೆ ಅವ್ರಿಗೆ. ಯಾರೋ ಒಬ್ಬರು ಕಡಿಮೆಗೆ ಏನಾದರೂ ನನಗೆ ಪರ್ಚೇಸ್ ಮಾಡ್ಕೋತೀನಿ, ಅದೆಲ್ಲಿದ್ರೂ ಪರವಾಗಿಲ್ಲ, ಏನಾಗಿ ಲೀಗಲ್ ಡಾಕ್ಯುಮೆಂಟ್ ಇರೋವಂಥದ್ದು ಅಂತ ಯಾರಿಗಾದ್ರೂ ಬೇಕು ಅನ್ನೋರು ಇದ್ದರೆ ಅವ್ರಿಗೆ ವೀಡಿಯೋ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚಾಗಿ ವೀಡಿಯೋ ಮಾಡ್ತೀನಿ, ಇವಾಗೆಲ್ಲ ಕಲ್ತ್ಕೋತಾ ಇದ್ದೀನಿ. ಇನ್ನು ಮುಂದೆ ಕ್ಲೀನಾಗಿ ವೀಡಿಯೋಗಳನ್ನ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಕಮೆಂಟೆಲ್ಲ ಮಾಡ್ತಾಯಿರ್ತೀರ, ರೈಟ್ ಮೆನ್ಷನ್ ಮಾಡಪ್ಪ, ಸುಮ್ಮನೆ ವೇಸ್ಟ್ ಆಗುತ್ತೆ ಟೈಮು ಅಂತೆಲ್ಲ. ಓಕೆ, ನೀವು ಹೇಳೋದು ಸರಿಯೇ. ನಾನು ನೆಕ್ಸ್ಟು ಎಲ್ಲ ಕ್ಲೀನಾಗಿ ಇದು, ಯಾಕಂದರೆ ಇದನ್ನು ಯಾಕೆ ಇಷ್ಟು ಪಕ್ಕ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂಥರ ನಂದೇ ಇದ್ದು ಜಮೀನು ಇದ್ದಂಗೆ. ಓನರು ತುಂಬ ಕ್ಲೋಸ್ ಆಗಿದ್ದಾರೆ ನನಗೆ. ವಿಜಯಣ್ಣ ಅವರಲ್ಲಿ ಮಾಡಿಸ್ಕೊಡಿ, ಕ್ಲೀನಾಗಿ ಮಾಡಿಸ್ಕೊಡಿ, ಎಲ್ಲ ನೀವೇ ನಿಂತು ಮಾಡಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ ಇದ್ರದ್ದು. ಅದಕ್ಕೋಸ್ಕರ ಇದರ ರೈಟ್ ಮೆನ್ಷನ್ ಮಾಡಿ ಕೂಡ ನಾನು ಅಪ್ಲೋಡ್ ಮಾಡ್ತಾರಂಥ ವೀಡಿಯೋ. ಹಾಗೆ ಬೇರೆದು ಕೂಡ ಇನ್ನು ನೆಕ್ಸ್ಟು ಜಾಸ್ತಿ ವೀಡಿಯೋ ಹಾಕೋಕ್ಕಾಗಲಿಲ್ಲ ಅಂದ್ರೂ ಒಂದು ಎರಡು ವೀಡಿಯೋ ಹಾಕ್ಕೊಂಡು ಕ್ಲೀನಾಗಿ ಮಾಡ್ಕೊಳ್ಕೊಯ್ತೀನಿ. ಮತ್ತು ಲೀಗಲ್ ಡಾಕ್ಯುಮೆಂಟ್ ಇರೋ ಅಂತ ಚೆಕ್ ಮಾಡ್ತೀನಿ. ಜನರಲ್ ಪ್ರಾಪರ್ಟಿಗಳನ್ನ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ರೈಟು ಮೆನ್ಷನ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಯಿಂದ. Okay, bye, see you. ನೋಡಿ, ಟಾಪಲ್ಲಿ ಬಂದೆ, ಟಾಪಲ್ಲಿ ಬಂದು ವೀಡಿಯೋ ಮಾಡ್ತಾ ಇರೋಂಥದ್ದು. ಇದೇ ಜಾಗ, ಇದೇ ರೋಡು ಕೆಳಗಡೆ ಇಳಿದು ಹೋಗೋಂಥದ್ದು. ಮತ್ತು ಸುತ್ತಮುತ್ತ ಎಲ್ಲ ವ್ಯವಸಾಯನ ಮಾಡ್ತಾ ಇರೋದು ಜಾಗ ಇದು, ಏನು ತೊಂದರೆ ಇಲ್ಲ. ಕಾಂಕ್ರೀಟ್ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಒಳ್ಳೆ ಆಕ್ಸಿಜನ್ ಸಿಗುತ್ತೆ, ಕಾಂಕ್ರೀಟ್ ಇಲ್ಲ ಅಂತ ಹೇಳ್ಬೋದು. ಓಕೆ, ಬಾಯ್. ನೋಡಿ, ರೋಡು ಮೆಟ್ಲಿಂಗ್ ಆಗಿದೆ, ಒಂದು ಟೈಮಲ್ಲಿ ಮೆಟ್ಲಿಂಗ್ ಆಗಿದೆ. ಕಲ್ಲು ಕೂಡ ನೋಡಿ ಇಲ್ಲೇ ಇದೆ, ಕಲ್ಲೆಲ್ಲ ಇದೆ, ಏನು ತೊಂದರೆ ಇಲ್ಲ. ಮೆಟ್ಲಿಂಗ್ ಆಗಿರೋ ರೋಡು, ಯಾವುದು ಏನು ತಕರಾರಿಲ್ಲ ರೋಡ್ದು. Okay friends, bye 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 bye. ನೋಡಿ, ಹೊರಗಡೆ ಬಂದೆ, ಇದೇ ರೋಡು. ರೋಡ್ ಈ ಥರ ಇದೆ ನೋಡಿ. ಎಲ್ಲ ಮೆಟ್ಲಿಂಗ್ ಆಗಿರುವಂಥ ರೋಡು. ಒಂದು ಟೈಮಲ್ಲಿ ಮೆಟ್ಲಿಂಗ್ ಆಗಿದೆ. ಮತ್ತು ಹಿಂಗೆ ಟರ್ನ್ ಆಗಿ ಹೋಗಿ ಈ ಕಡೆ ಮಾನಂದವಾಡಿ ರೋಡು ಟಚ್ ಆಗುತ್ತೆ. ಮತ್ತು ಇಲ್ಲೊಂದು ಕೆನಲ್ ಕೂಡ ಬರುತ್ತೆ ನೋಡಿ. ಈ ಕೆನಲಿಂದನೇ ಈ ಜಮೀನುಗಳಿಗೆ ನೀರು ಹೋಗುವಂಥದ್ದು. ನೋಡಿ, ಇದೇ ಕೆನಲು.
ದೊಡ್ಡ ಕೆನಲ್ ಇದು, ತಾರಕ ಡ್ಯಾಮಿಂದ ಬರುವಂಥ ಕೆನಲ್ಲು. ಮತ್ತು ಇಲ್ಲಿ ನೋಡಿ ಒಂದು ಬ್ರಿಡ್ಜ್ ಕಾಣ್ತಾ ಇದೆ, ಆ ಬ್ರಿಡ್ಜ್ ಪಾಸಾಗಿ ಮಾನಂದವಾಡಿ ರೂಟ್ಗೆ ಹೋಗ್ತೀವಿ. ಮತ್ತು ನೋಡಿ ಈ ರೂಟಲ್ಲಿ ಹೋದರೆ ನಾವು ಈ ರೂಟಲ್ಲಿ ಹೋದರೆ HD ಕೋಟೆಗೆ ಹೋಗ್ತೀವಿ. ಇಲ್ಲಿ ಮುಂದೆ ಟಾರ್ ರೋಡ್ ಅಟ್ಯಾಚ್ ಇದೆ. ಇನ್ನೊಂದು 300 ಮೀಟ್ರ್ ದೂರದಲ್ಲಿ ಹೋದರೆ, 300 ಮೀಟ್ರು ಇಲ್ಲ ಒಂದು 200 ಮೀಟ್ರ್ ದೂರದಲ್ಲಿ ಹೋದರೆ ಟಾರ್ ರೋಡ್ ಇದೆ. HD ಕೋಟೆಗೆ ಕನೆಕ್ಟ್ ಆಗಿಬಿಡುತ್ತೆ. ಕ್ಲೀನಾಗಿ ಟಾರ್ ರೋಡ್ HD ಕೋಟೆ 3 ಕಿಲೋಮೀಟ್ರಿಗೆ. ರೋಡ್ ಇಲ್ಲ ಅಂತಿಲ್ಲ, ತುಂಬ ಕ್ಲೀನಾಗಿ ರೋಡ್ ಇದೆ. ಬಂದಾಗ ತೋರಿಸ್ಕೊಡ್ತೀನಿ ಎಲ್ಲ ನೀಟಾಗಿ. ಲೊಕೇಶನ್ ಎಲ್ಲ ಅಪ್ಲೋಡ್ ಮಾಡಿರ್ತೀನಿ, ಲೊಕೇಶನ್ ಎಲ್ಲ ಕೊಡ್ತೀನಿ ನೋಡಿ. ಯಾರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಬಾಯ್. ಮುಸ್ಕಿನ ಜೋಳ ಸರಿ ಬಿಡಮ್ಮ. ಇವ್ರು ನನ್ನ ಫ್ರೆಂಡ್ಸ್ ಆಮೆ ನಯಾಸ್, ನನಗೆ ಇದರಲ್ಲೆಲ್ಲ ಸಪೋರ್ಟ್ ಮಾಡ್ತಾಯಿರ್ತಾರೆ.
ಬೇಕಾ ಬ್ರೋ?
ಜೊತೇಲಿ ಬರ್ತಾರೆ, ಎಲ್ಲ ಒಬ್ಬೊಬ್ಬನೇ ಹೋಗ್ತಾನೆ ಅಂತ ಜೊತೇಲಿ ಬಂದು ಈ ಥರ ಜೋಳ ಎಲ್ಲ ಸಿಕ್ಕಿದಾಗ ಜೋಳ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ತಿನ್ನೋದು ಇವರೆಲ್ಲ.
ಜೋಳ ತಿಂತೀರಾ?
ಒಳ್ಳೊಳ್ಳೆ ಫುಡ್ಗಳನ್ನ ತಿಂತಾರೆ ಅಲ್ಲಿ ಇಲ್ಲಿ ಹೋದಾಗ, ಏನು ತೊಂದರೆ ಇಲ್ಲ. ಓಕೆ ಬಾಯ್. ಹಾಂ ಲವ್, ನಿಮ್ಮನ್ನೆಲ್ಲ ಕರ್ಕೊಬಂದರೆ ಮಾನ ಮರ್ಯಾದೆ ತೆಗೆದ್ಬಿಡ್ತಿದ್ರಿ ಕಣ್ರಲ್ಲ. ಏನ್ರಲ್ಲ ಇದು ಲವ್, ಜೋಳ ಒಂದು ಕಿತ್ಕೊ ಬನ್ನಿ ಅಂದರೆ ಇವ್ನು ನೋಡಿ ಇಲ್ಲಿ. ಹಾಂ ಎಲ್ಲಿ ತೋರ್ಸೋ ತೋರ್ಸೋ ತೋರ್ಸು ತೋರ್ಸೋ, ಒಂದೇನಾ?
ಒಂದೇ ಗುರು.
ಎಲ್ಲ ಎಲ್ಲ ಒಂದೇನಾ?
ಏಯ್ ಏಯ್ ಏ, ಇನ್ನೊಂದು
ಏನಕ್ಕೆ ಇದು, ಏನಕ್ಕೆ ಇವೆಲ್ಲ?
ನಮ್ಮ ಮನೇಲಿ ಅಕ್ಕಿ ಮರಿ ಬಾಯ್, ಅದಕ್ಕೋಸ್ಕರ.
ತಿನ್ನಕ್ಕ ಮಾರಕ್ಕ? ಅಕ್ಕಿ ಬರಿಗೆ 3 3 4 4 5 5 ಎಲ್ಲ ಎಲ್ಲ ಇನ್ನೂ ಎಲ್ಲ ತುಂಬ್ಕಡೆ ಎಲ್ಲ ಎಲ್ಲ ಇನ್ನೂ ಎಲ್ಲ ತುಂಬ್ಕೊಂಡಿದೆ ಎಲ್ಲ.
ಇಲ್ಲಿ ಇಷ್ಟ ಅಷ್ಟೇ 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 ಬಾಯ್, ಅಷ್ಟೇ ಬಾಯ್, ಅಷ್ಟೇ ಬಾಯ್. ಇಲ್ಲ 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 ಇಲ್ಲ.
ಓ ಮರ್ಯಾದೆ ಕಳೆದು ಬಿಡ್ತಿದ್ದಲ್ಲ ಜಮೀನಲ್ಲಿ, ಯಾರ್ದೋ ಜಮೀನಲ್ಲಿ ಕರ್ಕೊಬಂದ್ಬಿಟ್ಟು. ಯಾವ ಜಮೀನಲ್ಲಿ? ಅದೇ ಇದೇ ಜಮೀನಲ್ಲಿ ಎಲ್ಲ ಕಿತ್ಕ ಕಿತ್ಕೊ ಬಂದ್ಬಿಟ್ಟು ನೀವು ಹಿಂಗೆಲ್ಲ ತಿನ್ನಕ್ಕ ಮಾರಕ್ಕ ಹೇಳಿ ನೀವು. ನೀನಂತೂ ಮತ್ತೆ ಅಲ್ಲಿ ನಿನ್ನ ಫ್ರೆಂಡ್ ಅವನಲ್ಲ ಜೋಳ ಸುಡ್ತಾನಲ್ಲ ಅವ್ನು ತಗೋ ಕೊಡಕ್ಕ.
ಹೌದು ಬಾಯ್.
ಹಾ, ಎಂಥ ಮಕ್ಕಳು ಅಂದ್ರೆ ನೀವು.
ಹ್ಞೂ,
ಹಂಗೆ ಹಾಲು ಸಮೇತನೇ. ಹಾಂ, ಸೂಪರಾಗಿರ್ತದೆ.
ತಿನ್ನಿ, ನಂಗೆ ಬೇಡ.
ತಿನ್ನು ತಿನ್ನು, ಬೇಡ ತಿಂತೀನಿ ಆಮೇಲೆ.
ನಾನು
ಸರಿ ಹೋಗೋಣ.
ಹೋಗದ.
ಹ್ಞೂ ಬನ್ನಿ, ಬಾಯ್. ನಮ್ಮ ಮಾಮೆ ಇವನು ನೋಡಿ. HD ಕೋಟೆಗೆ ದಾರಿ ಇದು, ಟಾರ್ ರೋಡು. ಮತ್ತು ದೂರದಲ್ಲಿ ನೋಡಿ ಅಲ್ಲಿ ಕಾಣ್ತಾ ಇದೆ, ಝೂಮ್ ಮಾಡ್ತೀನಿ, HD ಕೋಟೆ ಟೌನೇ ಕಾಣ್ತಾ ಇದೆ ನೋಡಿ ಅಲ್ಲಿ. HD ಕೋಟೆ ಟೌನಿಂದ ಬರೀ 3 ಕಿಲೋಮೀಟ್ರು ಬ್ಯಾಕ್ ಸೈಡಲ್ಲಿ ಸಿಗುವಂಥ ಜಮೀನು. ಯಾವುದು ರೋಡ್ ಗೀಡು ಏನು ತೊಂದರೆ ಇಲ್ಲ, ಸುತ್ತಮುತ್ತ ಒಳ್ಳೆ ವಾತಾವರಣ ಇದೆ, ಸಿಟಿಯಿಂದ ದೂರ ಇದೆ ನೋಡಿ. ಕುರಿ ಕೋಳಿ ಸಾಗಾಣಿಕೆ, ಮೀನು ಸಾಗಾಣಿಕೆ ಮಾಡೋರಿಗೆ ಒಳ್ಳೆ ಜಾಗ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ.
ಈ ರೋಡು
ಬಾಯ್. ಇದು ಹೋಗುತ್ತೆ ಹ್ಯಾಂಡ್ ಪೋಸ್ಟು ಅಂತರ್ಸಂತೆ ಮಾನಂದವಾಡಿ ರೋಡ್ಗೆ ಎಲ್ಲ ಕಡೆ ಟಚ್ ಆಗುತ್ತೆ. ರೋಡ್ಗಳ ವ್ಯವಸ್ಥೆಗೆ ಏನು ತೊಂದರೆನೇ ಇಲ್ಲ, ರೋಡ್ ವ್ಯವಸ್ಥೆ ಅಂತೂ ಸೂಪರಾಗಿದೆ. ಅಲ್ಲಿ ಒಂದು 200 ಮೀಟ್ರು ಚೆನ್ನಾಗಿಲ್ಲ ಜಾಗ.
ಆನ್ ರೋಡ್ ಆಫ್ ರೋಡ್ ಎಲ್ಲ ಇದೆ.
ಅದೇ ಆನ್ ರೋಡ್ ಆಫ್ ರೋಡ್ ಎಲ್ಲ ಥರದ್ದು ಮಾಡ್ಬೋದು ಈ ಜಾಗಗಳಲ್ಲಿ ನೋಡಿ. ಬಾಯ್.